ಆರೇಳು ದಶಕಗಳ ಇತಿಹಾಸ ಇರುವ ರಾಣಿ ಶುಗರ್ಸ್ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮೇಲೆ 220 ಕೋಟಿ ಸಾಲದ ಹೊರೆ ಇದೆ ಎಂದು ಶಾಸಕ ಬಾಬಾಸಾಹೇಬ್ ಪಾಟೀಲ್ ಹೇಳಿದರು. ಶನಿವಾರ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಣಿ ಶುಗರ್ಸ್ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಉಳಿಸಬೇಕು. ಸರ್ಕಾರದ ಮಟ್ಟದಲ್ಲಿ ಅವ್ಯವಹಾರ ಮಾಡಿದವರ ಮೇಲೆ ಕ್ರಮ ಆಗಬೇಕು. ಸಹಕಾರಿ ಕ್ಷೇತ್ರದಲ್ಲಿ ರಾಣಿ ಶುಗರ್ಸ್ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅವನತಿಯತ್ತ ಸಾಗಿತ್ತು. ಅದನ್ನು ಪಕ್ಷಾತೀತವಾಗಿ ಉಳಿಸಬೇಕಾಗಿದೆ ಎಂದರು. ಕಿತ್ತೂರು ತಾಲೂಕಿನ ಕಲ್ಪವೃಕ್ಷವಾಗಿರುವ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನ ಫೈನಲ್ ಅನ್ನು ಮೂರು ತಾಲೂಕಿನ ಹಿರಿಯರು ಸೇರಿಕೊಂಡು ನಾಮಪತ್ರ ಸಲ್ಲಿಸಿದ್ದೇವೆ ಎಂದರು. ಕಲ್ಪವೃಕ್ಷ ಕಳೆದುಕೊಂಡು ಹೋಗಿದ್ದೆವು. ಬೆಳಗಾವಿ ಗ್ರಾಮೀಣ, ಬೈಲಹೊಂಗಲ ಹಾಗೂ ಖಾನಾಪುರ ತಾಲೂಕಿನ ಹಿರಿಯರು ಸೇರಿಕೊಂಡು ಫೈನಲ್ ಮಾಡಲಾಗಿದೆ ಎಂದರು.
ನಮಸ್ಕಾರಗಳನ್ನ ಹೇಳ್ತಾ, ಇವತ್ತಿನ ದಿನ ಈ ಭಾಗದ ಕಲ್ಪವೃಕ್ಷ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪೆನಲ್ ಮುಖಾಂತರ ಇವತ್ತು ಮೂರು ತಾಲೂಕಿನಾದ್ಯಂತ ಎಲ್ಲರೂ ಹಿರಿಯರು ಸೇರಿ ನಾಮಿನೇಷನ್ ಫೈಲ್ ಮಾಡುವಂಥ ಪ್ರಕ್ರಿಯೆ ಮಾಡಿದ್ದೇವೆ. ಬಹುತೇಕ ಎಲ್ಲರಿಗೂ ಈ ಭಾಗದ ರೈತರಿಗೆ ಆ ಕಾರ್ಖಾನೆಯ ಬಗ್ಗೆ ಸಾಕಷ್ಟು ಅವ್ರಿಗೆ ಆದಂಥ ಆ ಕಲ್ಪವೃಕ್ಷನ ಕಳ್ಕೊಂಡು ಹೋಗಿದ್ದೆವು. ಅದನ್ನು ಮತ್ತೆ ಪುನಶ್ಚೇತನ ಮಾಡಬೇಕು, ನೀವೆಲ್ಲರೂ ಸೇರಿ ಮಾಡಿದ್ರೆ ಅದಕ್ಕೊಂದು ಒಳ್ಳೆಯ ರೂಪ ಬರ್ತೈತೆ ಅನ್ನುವಂಥ ಅವ್ರ ಅಪೇಕ್ಷೆ ಮೇರೆಗೆ ಇವತ್ತು ಎಲ್ಲ ಬೆಳಗಾವಿ ರೂರಲ್ ಆಯಿತು, ಖಾನಾಪುರ ಆಯಿತು, ಕಿತ್ತೂರು ಹಾಗೂ ಬೈಲಹೊಂಗಲ ಎಲ್ಲ ರೈತರನ್ನ ಒಳಗೊಂಡ ಇವತ್ತು 15 ಜನ ಪ್ಯಾನಲ್ ಮಾಡಿದ್ದೇವೆ. ಮತ್ತು ಅದರದ ಹಿಸ್ಟ್ರಿ ಹೇಳ್ಬೇಕಂತಂದ್ರೆ ಸುಮಾರು ಆರೇಳು ದಶಕದಿಂದ ಇಲ್ಲಿ ಇದ್ದಂಥ ನಮ್ಮ ಹಿರಿಯಂದಿರು ಸಾಕಷ್ಟು ಶ್ರಮಪಟ್ಟು ಸುಮಾರು 16,500 ಸದಸ್ಯರನ್ನು ಹೊಂದಿ ಸ್ಥಾಪನೆ ಆದಂಥ ಫ್ಯಾಕ್ಟ್ರಿ. ಸುಮಾರು 80ರ ದಶಕದಾಗ ತಮಗೆಲ್ಲ ಗೊತ್ತೈತಿ, ಭಾರತ ಸಾರಥಿ ಅವಾರ್ಡ್ ಕೂಡ ಸಿಕ್ಕಂಥದ್ದೊಂದು ಉದಾಹರಣೆ ಐತಿ. ಯಾಕಂದ್ರೆ ಈ ಏರಿಯಾದಲ್ಲಿ ಬೆಳೆದಂಥ ಕಬ್ಬಿನಲ್ಲಿ ಹೈಯೆಸ್ಟ್ ರಿಕವರಿ ಇದ್ದು ಕೂಡ ಈ ಫ್ಯಾಕ್ಟ್ರಿ ಅವನತಿ ಒಂದು ಅಲ್ಲಿ ಇವತ್ತು ಬಂದು ನಿಂತೈತಿ. ಸುಮಾರು 220 ಕೋಟಿ ರೂಪಾಯಿ ಅದ್ರ ಮೇಲೆ ಹೊರೆ ಐತಿ. ಆ ಹೊರೆ ಏನೂ ಐತಿ ಮತ್ತು ಫ್ಯಾಕ್ಟ್ರಿ ಬಹುತೇಕ ಭಾಳ ಹಳೆಯ ಟೆಕ್ನಾಲಜಿಯಿಂದ ರನ್ ಆಗೋದ್ರಿಂದ ನಮಗೆ ಕಾಂಪೆನ್ಸೇಟ್ ಆಗವಲ್ತು. ಆ ಸಾಲದ ಹೊರೆ ಜೊತೆಗೆ ಆ ಫ್ಯಾಕ್ಟ್ರಿನ ಪುನಶ್ಚೇತನ ಮಾಡ್ಬೇಕನ್ನುವಂಥ ಒಂದು ವಿಚಾರ ಇಟ್ಕೊಂಡು ಎಲ್ಲ ಸಮಾನ ಮನಸ್ಕರು ಕೂಡಿ ಇದ್ರಾಗ ಯಾವುದೂ ರಾಜಕಾರಣದ ಪಾರ್ಟಿಗಳನ್ನ ತೊಗೊಂಡಿಲ್ಲ, ಯಾವುದೇ ಪಾರ್ಟಿ ಇರಲಿ ಆ ಫ್ಯಾಕ್ಟ್ರಿ ಉಳಿಬೇಕನ್ನುವಂಥ ಉದ್ದೇಶದಿಂದ ಎಲ್ಲರೂ ಸೇರಿ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕಿದೆವು. ಅದಕ್ಕೆ ತಕ್ಕಂಥ ಬಹುತೇಕ ಎಲ್ಲ ರೈತ ಬಾಂಧವರು ಕೂಡ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿದ್ದಾರೆ. ಮಾಡಿರಿ, ಯಾವುದೇ ಕಾರಣಕ್ಕೂ ಈ ಫ್ಯಾಕ್ಟ್ರಿ ಒಂದು ಒಳ್ಳೆಯ ರೀತಿಯಿಂದ ಹಿಂದೆ ಏನು ಸ್ಥಿತಿ ಆಗೈತೆ ಮುಂದೆ ಅದು ಆಗದಂಗೆ ಇದನ್ನು ನಡೆಸ್ಕೊಂಡು ಹೋಗ್ರಿ ಅಂತನ್ನುವಂಥ ಉದ್ದೇಶ ಇಟ್ಕೊಂಡು, ಅದೇ ಉದ್ದೇಶ ಇಟ್ಕೊಂಡನ ಎಲ್ಲರೂ ಕೂಡ ಮುಂದೆ ಬಂದಿದ್ದೆವು. ಬಹುತೇಕ ಎಲ್ಲರೂ ಕೂಡಿ ಆ ಫ್ಯಾಕ್ಟ್ರಿಯನ್ನು ಉಳಿಸಿ ಬೆಳೆಸೋಕೆ ಎಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಈಗ ಹೊಸ ನಾಯಕತ್ವ, ಒಂದು ಫ್ಯಾಕ್ಟ್ರಿ ಒಂದು ಹೊಸ ನಾಯಕತ್ವ ಸಿಗುತ್ತೆ ಅಂತೀರ?
Vinod Kolkar, KNN Kannada news, Belagavi.